ಏನ್ ಹೆಣ್ಮಕ್ಳ ಜನ್ಮ, ತವ್ರ ಮನ್ಯಾಗೂ ಕೆಲಸ, ಮದ್ವಿ ಮಾಡ್ಕೊಂಡ್ ಬಂದ್ ಇಲ್ಲೇರ್ ಸುಖವಾಗಿ ಇರ್ತೀವಿ ಅಂದ್ರ ಇಲ್ಲಿ ಕೆಲಸ, ಒಂದ್ ದಿನಾನು ಸಡು ಇಲ್ಲ, ಕೈಗೂ ಸಡು ಇಲ್ಲ, ಎದಕ್ಕೂ ಸಡು ಇಲ್ಲ. ಸಾಕಾಗಿ ಹೋಗೈತಿ ನಮ್ ಕೆಲಸ ಮಾಡಿ ಮಾಡಿ. ಅಲ್ಲ, ಇವತ್ತು ಸುಟಿ ಐತಲ್ಲ, ಹೆಂಗಾದ್ರು ಇವ್ರದ ಪಿಕ್ಚರ್ಗೆ ಕರ್ಕೊಂಡ್ ಹೋಗ್ತಾನ ಗಪ್, ಬರ್ತಾರೋ ಏನ್ ಮಾಡ್ತಾರೋ ಕೇಳ್ತಾನ. ಅದಕ್ಕೂ ಒಂದ್ ನೂರ ಎಂಟ್ ಮಾತಾಡ್ತಾರ.
ಇವ್ನು ಇವತ್ತು ರವಿವಾರ ಐತಿ, ಅವ್ನು ಕಲ್ಯಾಣ ಫೋನ್ ಹಚ್ಚುವ, ನಮ್ಮ ಮನ್ಯಾನ ಫೋನ್ ಹಚ್ಚುವ ಅಲ್ಲ. ಅವ್ನು ಅವ್ರ ಫೋನ್ ಹಚ್ತಾರ ಸಾಕುತ್ತನು. ಯಾಕಂದ್ರೆ ಅವ್ರ ಫೋನ್ ಹಚ್ಚಿರಿಕಿ ಏನ್ರಿ ಹೇಳಿ ಹೋಗಕ್ಕೆ ಪಾಡಕತ್ತ ನನಗ. ಸುಮ್ ದಿನ ಹೆಂಗ್ರೆ ಹೊಕ್ಕನು. ಇವತ್ತು ಆಯ್ ಮೊದಲು ಆಯ್ತಾರ, ಇವತ್ತ ಆಕಿ ಸೂಟಿ ಐತಿ ಅನ್ಕೊಂಡಿರ್ತಾಳ. ಇವ್ನು ಈ ಮಂಗ್ಯಾನ ಮಕ್ಳು ಒಬ್ರು ಫೋನ್ ಹಚ್ಚುವಾರಲ್ಲ ನನಗ. ನಮಗ್ರೆ ಇವತ್ತು ಅವನು ರವಿವಾರ ಐತಿ ಬಿಟ್ರೆ ಕೇಳ ಮಕ್ಕಳನ್ನ ದಿನ ಅವ್ರ ಕೆಲ್ತಾರ. ನನ್ನ ಕಡೆ ಒಂದ್ ಒಂದ್ ದಿನ ಆಟ ಆಗ್ಬೇಕು ಇವತ್ತು, ಆಯ್ತಾರ ಆಗತೈತಿ ಇವತ್ತ. ನಮ್ಮನ್ನ ಏನಾರ ಮಾಡಿ ಹೇಳಿ ಹೋಗೋಣ ಆಕಿಗೆ ಬೇಡ, ಒಂದ್ ಐದು ನಿಮಿಷ ಕುಂಡ್ರು ನೋಡು, ಫೋನ್ ಹಚ್ತಾರ ನೋಡುನು, ಹಚ್ಚಲಿ ಅವ್ರು.
ನೀವ್ ಯಾಕೆ ಈ ಪರಿ ಸಪ್ಪ ಮಾರಿ ಮಾಡಿ ಕೂತಾನಲ್ಲ, ಏನ ಯಾಕೋ ಟೆನ್ಷನ್ದಾಗ ಇದ್ದಂಗ ಕಾಣ್ತಾನು. ಇವ್ ಮತ್ ಇವ್ ಹೋಗಿ ಸಿಟ್ಲೆ ಮಾತಾಡ್ರ ಮತ್ ಕರ್ಕೊಂಡ್ ಹೋಗಂಗಿಲ್ಲ ನಾನು. ಅದಕ್ಕ ನೈಸ್ ಮಾಡಿ ಐಸ್ ಇಟ್ಟು ಬರ್ತೇನೆ. ಜರ ರಮೇಶ್ ಮಾಡಿ ಕರ್ಕೊಂಡ್ ಹೋಗಿ ಪಾನಿಪುರಿ ತಿಂದ್ ಐಸ್ಕ್ರೀಮ್ ಅದು ತಿಂದ್ ಎಂಜಾಯ್ ಮಾಡ್ರ ಆತ. ಏನ್ ಚಿಂತೆ ಮಾಡತ್ತ ನನ್ನ ಗಂಡ ಹಿಂಗ ತಲಿ ಕೈ ಹಚ್ಕೊಂಡ? ಬಹುಶಃ ಇವತ್ ಸುಟಿ ಐತಿ, ನನ್ ಹೆಂಡತಿನ ಎಲ್ಲಾರು ಕರ್ಕೊಂಡ್ ಹೋಗ್ಬೇಕನ್ನೋದ್ ವಿಚಾರ ಮಾಡತ್ತಿರ್ಬೇಕ. ಇದ ಫಾಯ್ದಾ ಓಡಾಸ್ತನ್ ಗಪ್ನ. ರೀ, ಏನ್ ಚಿಂತೆ ಮಾಡತ್ತೀರಿ?
ಹ್ಮ್ ಚಿಂತೆ ಎಲ್ಲ ಸುಮ್ ಕೂತನ.
ಹಾ ಹಾ ಹೌದ್ರಿ, ಏನಿಲ್ರಿ, ಇವತ್ ಹೆಂಗಾದ್ರು ನಿಮ್ದು ಸೂಟಿ ಐತಿರ್ಲ, ಅದಕ್ಕ ರೀ ಹೊರಗ್ ಪಿಕ್ಚರ್ ನೋಡಿ ಬರೋಣ್ರಿ.
ಯಾಕ ಏನತ್ತ? ಹಾ ಪಿಕ್ಚರ್ ಈಗ?
ಹಾ ರೀ,
ಹಾ ಈಗ ಮಾಡಕ್ಕೆ ಇಲ್ಲೇ ನೋಡ, ದೊಡ್ಡ ಟಿವಿ ಐತೆ ನೋಡ್ಲ, ಹಚ್ಕೊಂಡ್ ನೋಡಿ ಇಲ್ಲೇ. ಎಲ್ಲಿ ಹೋಗು ಹೊರಗ?
ದಿನ ಟಿವ್ಯಾಗ ಬರೀ ಧಾರಾವಾಹಿ ನೋಡಿ ಏನ್ ಮಾಡ್ರಿ, ಇವತ್ ಹೆಂಗಾದ್ರು ಸೂಟಿ ಐತಿ, ಜರ ಹೊರಗ್ ಅಡ್ಡಾಡ್ಸ್ಕೊಂಡ್ ಬರ್ ಬರ್ಲೆ.
ಯಪ್ಪೋ, ಪಿಕ್ಚರ್ ನೋಡೋರು ಪಿಕ್ಚರ್ ಐಕಿ. ನನ್ನ ನಂದು ಪಿಕ್ಚರ್ ನನಗ ನೆಲೆ ಇಲ್ಲ, ಈ ನಿಕ್ಕಿ ಪಿಕ್ಚರ್ ಹತ್ತೀನಿ. ನಾವು ನನ್ನ ಕೈ ಕಡಿಯತ್ತಾವ ಈಗ. ಅವ್ನು ಎಲ್ಲಿ ಯಾವಾಗ ಹೋಗಿ ಎಲ್ಲಿ ಹೋಗಿಲ್ಲ ಅಂತ ಕೇಳಿ ಈಗ ನನ್ನ ಇಲ್ಲೇ ಬಲೆ ಹಾಕತ್ತಾವ.
ಹ್ಮ್, ಹಿಂಗ್ಯಾಕ ಆ ಕಡೆ ಮುಖ ಮಾಡಿ ಗುಣಾಡ್ಸತ್ತಾನು? ವಾರದಾಗ್ರ ಒಂದ್ ಸುಧಾ ಸುಟ್ಟಿ ಇರ್ತೈತಿ, ಅದಕ್ಕೂ ಇಲ್ಲತ್ತಾನಂದ್ರ.
ಪಿಕ್ಚರ
ಹ್ಮ್,
ಬ್ಯಾಡ, ಹೋಗೋಣ ಮತ್ತೊಂದ್ ದಿನ ಇದು ಹೋಗೋಣತ್ತ.
ಪಿಕ್ಚರ್ಕ್ ಹೋಗೋಣಂದ್ರ ಬ್ಯಾಡತ್ತಿರ್ಲೆ,
ಹಂಗಲ್ಲ, ನನಗೂ ದಿನ ಕೆಲ್ಸಕ್ಕೆ ಹೋಗೋಗಿ ಬ್ಯಾಸರ ಆಗಿರ್ತಲ್ಲ, ಸುಮ್ ಇವತ್ತಂದ್ರ ಇಲ್ಲೇ ಮನ್ಯಾಗ ರೆಸ್ಟ್ ಮಾಡ್ಬೇಕಂತೇಳಿ ಅದಕ್ಕೆ ನಿನಗನ್ಯ.
ಮನ್ಯಾಗ ರೆಸ್ಟ್ ಮಾಡ್ರಿ, ಬ್ಯಾಡತ್ತ ಏನ್ ಇಲ್ರಿ.
ಹಾ
ಆರರಿಂದ ಒಂಬತ್ತರ ತನ ಹೋಗೋಣ್ರಿ.
ಏನ ಆರಿಂದ
ಒಂಬತ್ರಿ
ರಾತ್ರಿ ಬಾಳಕತ್ ನೋಡ.
ಬಾಳ ಒಂಬತ್ತರ ತನ ನೀವ್ ಒಂಬತ್ತರ ತನ ಅಡ್ಡಾಡಿ ಬರತ್ತಿರ್ಲಿ, ಹೆಂಗಾದ್ರು ಡ್ಯೂಟಿ ಕೆಲಸ ನಿಮ್ದು ಒಂಬತ್ತಕ್ಕ ಮುಗಿತೈತ್ರಿ.
ಹಾ ಒಂಬತ್ತಕ್ಕ
ಮತ್ ಆರರಿಂದ ಒಂಬತ್ತರ ಮಾಡ್ಕೊಂಡ್ ಬರೋಣ್ರಲ್ಲ.
ಹಿಂಗ
ಹಾ ರೀ, ಮತ್ರಿ
ನನ್ನ ಡ್ಯೂಟಿ ಒಂಬತ್ತಕ್ಕೆ ಯಾವಾಗ ಮುಗಿತೈತಿ ಮಾರ್ರೆ? ಎಲ್ಲ ಖಾಲಿ ಆಗಿಂದ ಮನಿಗೆ ನಾ ಬರೋದು. ಈಗೇನು ಗೊತ್ತ ನನ್ನ ಡ್ಯೂಟಿ ಹೆಂಗ್ ಮಾಡ್ಲು, ಏನ್ ಹೇಳ್ಬೇಕು ಈಕಿಗೆ? ಇವನು ಉಳಿದು ಹತ್ತ ಕತ್ತಿ ಯಾವ ನನಗೇನಿದ.
ಏನಾತ್ರಿ?
ಅದೇ ಫೋನ್ ಹಚ್ಚಿದ ಮಗ. ಹಾ, ಅವ್ನು ನೆನದಾರು ಮಾಡ್ದಲ್ಲಿ ಕುರ್ಸಾಲಿ. ಹಾ ತಡಿಯನ ನಮ್ಮ ಸಾಹೇಬ್ ಫೋನ್ ಹಚ್ಚ ಅಂತೇಳಿ ಈಕಿಗೆ ಹೇಳೋಣ. ಹಲೋ ರೀ ಸಾಹೇಬ್ರ. ಏ ಕಲ್ಯಾ, ಸುಮ್ಮನೆ ಇಲ್ಲಿ ಮನ್ಯಾಗ ಡೌ ಮಾಡತ್ತ ಸುಮ್ಕೊಂಡ್ರ ಹ್ಞೂ ಅನ್ನ ಸಾಹೇಬ್ರ ಹತ್ರನು ಹ್ಞೂ ಅನ್ನ. ಹ್ಞೂ ಸಾಹೇಬ್ರ, ಯಾವಾಗ್ರಿ? ಈಗ ರೇ? ಹಾ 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 ಬರ್ತಾನ ಬರ್ತಾನ್ರಿ. ಸುಮ್ಕೊಂಡ್ರ ಅಲ್ಲೇ ಇಲ್ಲ ಬರ್ತಾನ. ಕಟ್ಟ ಮಾಡ, ನೀನ ಕಟ್ಟ ಮಾಡ, ಕಟ್ಟ ಮಾಡೋಲೆ. ಹ್ಞೂ ಸಾಹೇಬ್ರ, ಆಯ್ತು ರೀ. ಹ್ಞೂ ಹ್ಞೂ ರೀ, ಹ್ಞೂ ಹ್ಞೂ ಸರ್. ಹಾಂ ಹಾಂ, ಇದು ಸಾಹೇಬ್ರ ಫೋನ್ ಹಚ್ಚಾರ.
ಯಾ ಸಾಹೇಬ್ರಿ?
ನಮ್ಮ ಸಾಹೇಬ.
ಹೌದು.
ಹ್ಞೂ, ಈಗ ಅರ್ಜೆಂಟ್ ಬಾತ, ಒಂದ್ ಸ್ವಲ್ಪ ಹೋಗಿ ಬರ್ತನತ್ತ, ಆಮೇಲೆ ಹೋಗೋಣ ಪಿಕ್ಚರ್ಕ.
ಹ್ಮ್
ಹಾ
ಏ ಮಲ್ಲು, ಎಲ್ಲ ಬರ್ತಾನೀಗ.
ಏನಾತ ಹೋಗಲೆ? ಹಾ
ಇದೊಂದು ಬಿಡಿಸಿದವನು ಬಿಡಿ ಸೇರಿ ಅವು ಹೆಂಗ್ರೆ ಡಬ್ ಹಾಕೊಂಡಿದ್ ಒಟ್ಟು.
ಏನ್ ಬಾಳ ಇದು ನೀ ಬಿಡಿ ಇವತ್ತು ಬೆಂಕಿ ಹಚ್ಚದಕ್ಕ ಬೆಂಕಿ ಹಚ್ಚಿದಾಗ ಸೇದ್ ಬಿಡುವ.
ಹ್ಮ್ ಉರಿ ಹಚ್ಚಿದಾಗ ಹೋಗಿ ಹೋಗುದ್ಲ ಅದು.
ಏ ಹೌದ್ ಬಾ, ಇದು ಅದ್ ಏನ್ ಯಾಕ ಅವದಕ್ಕ ಇವತ್ ಮಾತ್ರ ಅವ್ನು ಅವನು ಒಂದ್ ರೂಪಾಯಿನೂ ಖರ್ಚು ಮಾಡಂಗಿಲ್ಲ.
ಹ್ಞೂ ಇಸ್ಪಟಾಡಿ ಅಂತ ಮುನಿ ಕಟ್ಟ್ಯಾನ ನೋಡು.
ಎಲ್ಲಿ ಇಸ್ಪೇಟ್ ಆಡಿ ಅವ ಏನೇನ್ ಐತಿ ಅದ ಎಲ್ಲ ದೋ ನಂಬರ್ ಬಿಸ್ನೆಸ್ ಅವನು.
ಹ್ಮ್ ದೋ ನಂಬರನ.
ಹಾ ತುಪ್ಪದಾಗ ನೆನ ಬಿದ್ರ ಚೀಪ್ ಇವ್ನ ಮಗ ಅವ.
ಹಾ ಅದಕ್ಕ ಹಿಂಗ್ ಕಡಿ ಕಡಿ ಹಂಗಾಗ್ಯ ನಾವು ಮೂವತ್ತು ನೋಡ.
ನೋಡಿ ಅವನು ಮೂತ್ರಿ ಹೆಂಗೈತಿ.
ಏ
ಅದಕ್ಕ ಏನಾರ ಮಾಡಿ ಅವನ ಒಟ್ಟು ಒಟ್ಟ ಡಬ್ ಹಾಕ್ತದೆ.
ಡಬ್ಬ ಹಾಕೊಂತೆ ಹೋಳ್ಸುಂದಪ್ಪ ನೀ ಒಳ್ಳೆ ಒಳ್ಳೆ ಹಸನ ಮಾಡ್ಬಿಡ್ ನಾವು.
ಹಾ ಭಾಳ ಜಿಗಿದಾಡ್ಲತ್ತಾರ, ಬರೀ ಇದ್ರ ಮ್ಯಾಗ ಹೇಳ್ತಾನಿಲ್ಲ, ಇದ್ರ ಮ್ಯಾಲ ಮನಿ ಕಟ್ತಾರ ಅದಾರ ಯಾರಪ್ಪ?
ಎಲ್ಲಾರು ನಮ್ಮಂಗ ಹಾದಿಗೆ ಬಂದ್ ಕೂತಾರ, ಇವ್ ಹೆಂಗ್ ಮನಿ ಕಟ್ಟಿದ?
ಇದನ್ನಕ್ಕಿವು ಏನೇನೋ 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 ಕೊಟ್ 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 ಕೊಟ್ಟು ಏನೇನೋ ಮಾಡಿರತ್ತ.
ಹಾ
ಮತ್ ಇದ್ರ ಮ್ಯಾಲ ಅವನ ಅವನ ಮನಿ ಕಟ್ತಾರ ಅಂದ್ರೆ ಹೆಂಗಕೈತಿವ್ಲೇ? ನೀನು ಅಲ್ಲ, ನೀನು ನಾನು ಆಡಾಕತ್ತಿ ಎಷ್ಟು ದಿವಸ ಆತ?
ದಿವಸ ವರ್ಷಾನ್ಗಟ್ಲೆ ಇದನ್ನ ಆಡಿದ್ವಿ ನಾವು.
ಒಂದ್ ಚಪ್ರಾನೆ ಕಟ್ಟೇನ?
ಚಾಪರಾಲ ಬಿಡಿ ಸೇರ್ಲಾಕ ಸಂಗು ಅಂಗಡಿಯಾಗ ಉದ್ರಿ ತಂದನೀಗ.
ಮತ್ ಇದನ್ನ ಹೇಳ ಮಗ ನೀನು.
ಈ ಮಗಗ್ ರಾಕಿ ಬರ್ಲಾಗ್ತಾವ ಅಂತ ನನಗ್ ಚಿಂತೆ ಐತೆ.
ಒಟ್ಟು ಅವನುಗಪ್ಪ ಅವ್ನ ರೊಕ್ಕ ರೇಟ್ ಅದ ಇವತ್ತು ನೋನು.
ಆಕಿನ ಡಬ್ಬ ಹಾಕೊಂಡಿದ್ ಒಟ್ಟ ಬಿಡುದು ಬೇಡ ಅಂತ.
ಹಾ.
ಬಿಡ್ರಿ, ನೀವು ಪ್ರತಿ ರವಿವಾರ ಇದನ್ನ ಹೇಳ್ತೀರಿ. ಈ ರವಿವಾರ ಹೋಯ್ತನಂತ ಹೇಳಿದ್ರಿಲ್ ನೀವು ನನಗ?
ನೋಡು, ನಾ ಎಲ್ಲ ಹಂಗ ಪ್ಲಾನ್ ಹಾಕಿದ್ನಿ ಕರೆ. ನೋಡು, ಕಾಡು ಕಾಲಕ್ಕೆ ಸಾಹೇಬ ಇದ ಹೊತ್ನಾಗ ಫೋನ್ ಹಚ್ಚಾನ.
ಇಲ್ಲ ಇಲ್ಲ, ಅದ್ ನನಗೇನೋ ಗೊತ್ತಿಲ್ರಿ. ನಿಮ್ ಸರ್ ಹೇಳ್ಬಿಡ್ರಿ ನೀವು ನಾಳೆ ಬರ್ತನತ್ತ, ಇವತ್ ನನಗ್ ಹೆಂಡತಿಗ್ ಟೈಮ್ ಕೊಡವದನತ್ತ ಹೇಳ್ರಲ್ಲ.
ಕೇಳಂಗಿಲ್ಲ ಅವ, ಒಂಥರ ಅಡ್ಮುಟ್ ಐತ ಅದ ಸಾಹೇಬ.
ಯಾಕ್ರಿ ಅವ್ನ ಮದ್ವಿ ಆಗಿಲ್ಲನ್ರಿ?
ಮರಿ ಆಗೈತ್ ಕರೆ, ಹಿಂಗ ಮಾಡ್ತೈತ ಅದು.
ಮತ್ರಿ
ಇಲ್ಲಿ ನೋಡು, ಆ ಶಿಟ್ ಮಾಡ್ಕೋಬೇಡ. ಹಾ, ಇಲ್ಲಿ ನೋಡು, ಪಟ್ಟ ಹೋಗಿ ಪಟ್ಟ ಬಂದ ಬಿಡ್ತಾನ. ಅಕಸ್ಮಾತ್ ಲೇಟ್ ಆದ್ರೂ ಅವನು ನಾಳೆಗೆ ಸೂಟಿ ಮಾಡಿ ಪಿಕ್ಚರ್ಗೆ ಹೋಗೋಣ.
ನಾಳೆ ಇದ ಹಾಡ್ರಲ್ಲ ಮತ್ತ.
ಇಲ್ಲ ನಾಳೆ ಹಿಂಗೇನ ಇಲ್ಲ, ಇವತ್ತು ಸಾಹೇಬಿಗೆ ಹೇಳಿ ಬರ್ತಾನ, ನಾಳೆ ಸೂಟಿ ಮಾಡ್ತೇನ್ರಿ, ನಾವು ನಮ್ದು ಬೇರೆ ಕೆಲಸ ಐತೆ ಅಂತೇಳಿ. ಹಾ ಇಲ್ಲ, ಶಿಟ್ ಮಾಡ್ಕೋಬೇಡ.
ನೋಡ್ರಿ ಏನ್ ಮಾಡ್ತೀರಿ.
ನೋಡ, ನೀ ನೀ ಹಿಂಗ ಶಿಟ್ ಆಯ್ತುಕೊನಿ ನನಗ್ ಹೋಗಾಕ ಒಟ್ಟ ಮನ್ಸ ಬರ್ದಿಲ್ಲ. ಸಣ್ಣ ಸದ್ ನಗ ಆ ಹಿಂಗ ಹಿಂಗ ನಗಬೇಕ. ಹಾ ಹಿಂಗ ನಕ್ಕಂದ್ರ ನನಗೂ ಹೋಗ್ಲಾಕ ಸ್ವಲ್ಪ ಅನುಕೂಲ ಆಕತಿ. ನಿಮ್ಮ ಒಮ್ಮೆ ಶಟ್ಕೊಂಡ್ರಿ ಹಂಗ ನೋಡ ಪಟ್ನ ಹೋಗಿ ಬರ್ತನತ್ತ. ನೀವು ಸ್ವಲ್ಪ ಏನ್ರಿ ಮಾಡ.
ಹ್ಮ್ ಮಾಡಿಟ್ಟೈತಾಳ್ರಿ ಎಲ್ಲಾ ತಿಂದ್ ಹೋಗ್ರಿ.
ಹಾ ಅಡಿಗೆ ಮಾಡಿ ಈಗ ಆತಾಳ ಶಟ್ಕು ಬೇಡ.
ಹ್ಮ್
ಹಾ ಹೋಲೆ.
ಹ್ಮ್ ಹ್ಮ್
ಹ್ಮ್ ಅದ್ ಮೂರ್ ಅದ ಕೂಸ್ ಒಳಗೈತಿ ಮತ್ತ ಹಂಗ.
ಬರು ಮುಂದ್ ಏನ್ರ ತೊಗೊಂಬರ ಹುಡುಗಗ.
ಹ್ಮ್ ತೊಗೊಂಬರ್ತಾಳ.
ಹ್ಮ್
ಹೌದು ಅಂದಂಗ ತಿನ್ನಾಕ ಏನ್ ತರ್ಲಿ?
ನನಗೇನು ಬೇಕಾಗಿಲ್ರಿ.
ನೀವ್ ಅಲ್ಲೇನು?
ಹ್ಮ್ ಹ್ಮ್
ಆತ ಬಿಡ. ಈ ಇವತ್ತೇನ್ ಮಾಡ ನಾ ನಾಳೆ ಹೋಗೋಣತ್ತ ಪಿಕ್ಚರ್ ನೋಡು. ನೀ ಏನ್ ಬೇಕ ಅಲ್ಲ ಚೇಂಜ್ ಮಾಡಿ ಬರ್ನು. ಹಾ ಹೋಗಲ್ಲೇ. ಹಾ ಯಪ್ಪ ವಾರ ಆದ್ದೆ ಏನು ನೋಡೋ ಉಮರನ್ ಹೆಂಡತಿಕ್ಕಿ ಹೊಟ್ಟೆ ಬಿಡಾಕತ್ತೆ ಯಾರಿಲ್ಲ. ಈ ಕಲ್ಯಾಣಿ ಫೋನ್ ಹಚ್ಚಾನು ಇತ್ತಿದ್ರ ಪಿಕ್ಚರ್ ಕೂಡ ಪಿಕ್ಚರ್ ಹಗ್ಗ ನೋವು ನನ್ನ ಪಿಕ್ಚರ್ ನನಗ ನೆಲೆ ಇಲ್ಲ, ಇನ್ನಿಕ್ಕಿ ಪಿಕ್ಚರ್ ಹತ್ತೀನಿ ಸುಮ್ಮ ಏನೋ ಒಂದು ಗೋಳ್ ಹೇಳಿನು ಹೋಗೋಣ. ಹಾ ನಮ್ ಗ್ಯಾಪ್ ಐತೆ ಅಲ್ಲಿ ಹೋಗೇ ಬಿಡ್ ನೀನು.
ಹೋತ್ ನೋಡ್, ಕಡಿಗೆ ತಂದ ಸಾಧಿಸಿ ಹೋದ್ ನೋಡ್. ನಾ ಎಟ್ಟು ಗೋಳಾಡ್ರುನು ನನ್ನ ಮಾತಂತ್ರು ನನ್ನ ಮಾತಿಗೊಂದು ಒಂದು ಶಾಶ್ವತ ಕಾಲಟು ಕಿಮ್ಮತ್ತಿಲ್ಲ, ಹೋಯ್ಬಿಡ್ತಾ. ನಾ ಹೆಂಡತಿಗಿದ್ದಿ ಬರೀ ಮಾಲಕ ಹೆಚ್ಚಾಗಿದಾನ, ಬರೇ ದಗದ್ ದಗದ್ ದಗದ್. ಜರಾ ಫೋನ್ ಬತ್ತು, ಹಾ ಹಲೋ ರೀ ಮಾಲಕ್ರಿ ಬರ್ತೇನ್ರಿ, ಹಲೋ ರೀ ಮಾಲಕ್ರಿ ಬರ್ತೇನ್ರಿ, ಬರೇ ಇದ ಆತ. ನನ್ ಫ್ರೆಂಡ್ ಸೃಷ್ಟಿಗಂಡ ವಾರಕ್ ನೋಡಿಗೆ ಎಲ್ಲಾರ ಕರ್ಕೊಂಡ್ ಹೋಗಿ ಆಕಿನ್ ತಿರ್ಗ್ಯಾಡ್ಸ್ಕೊಂಡ್ ಬರ್ತಾನ. ನನಗೂ ಆಸೆ ಇರ್ತೈತಿ ತಿರ್ಗ್ಯಾಡ್ಬೇಕತ್ತ, ಅದು ಇವತ್ತು ಕರ್ಕೊಂಡ್ ಹೋಗ್ತಾನಂದ್ರ ಅದು ಆಸೆ ಮ್ಯಾಗ ಮನ ಚೆಲ್ಬಿಟ್ಟ. ಛೇ ಏನ್ ಮಾಡೋದು, ಇದೊಂದ್ ಅಳಾಕೈತ್ ನೋಡು. ಬೀಜ ಇದ್ದಂಗ ಬೆಳಿ ಅಂದಂಗ ಅಪ್ಪ ಮಗ ಇಬ್ರು ಒಂದಾಗಿದಾರ.
ನಡಿಯನ್ನ ಹೆಂಗ್ ಪಾರಾಗಿ ಬನ್ನಿನ ಒಟ್ಟ ಇನ್ನು ಅವ್ರಿಬ್ಬ ಏಸ್ ಮಂದಿ ಬಂದಾರ ನೋಡುನು ಎಲ್ಲ. ಏಸ್ ಮಂದಿ ಅನ್ನಕ್ಕೆ ಐತಿ ಅವರೇ ಇಬ್ಬರ ಕಲ್ಯಾ ಮಲ್ಯ ನಾವೊಬ್ಬ, ಇವು ಮೂರು ಹಿಂಗ ಇವು ಬ್ರಹ್ಮ ಎಷ್ಟು ಮಹೇಶ್ವರ. ಹಾ ನಾವು ಆಡೋದು ನಾವ ಸೋಲೋದು ನಾವ ಗೆಲ್ಲೋದು. ಬಂದಾರ ಏನ್ ಮಕ್ಕಳು ಮತ್ತ ನೋಡ್ ನೋಡಿನಿ. ಆ ನಾವನ ಬರ್ಲಿ ಇವತ್ತು ಬರ್ಲಿ ಅವ್ರ ಮಕ್ಕಳು ದಿನ ನಾನು ಸೋಲಿಸ್ತಾರ ಅವ್ರ. ಇವತ್ತ ಅವನ್ ಹಠ ತೊಟ್ಟ ಬಂದನ ಆ ಮಕ್ಕಳ ಇಬ್ರು ನೀ ಸೋಲ್ಸಬೇಕಂತೇಳಿ ಆ ನೋಡ್ ಮನಿ ಮ್ಯಾಲ ಮನಿ ಕಟ್ತಾನ ನಿನ್ ಮ್ಯಾಲ ಮಕ್ಕಳು ನನ್ ನನ್ ನಾನು ಸೋಲಿಸ್ತಾರ ಇವ್ರ. ತಡ್ರಿ ಮಕ್ಕಳ ಮಾಡ್ತಾನೆ ನಿಮ್ಮನ್ನ.
ಮಲ್ಯ ನೋಡು ಬಂದು ನೋಡ ಕುರ್ಸಾಲೆ ಅರಿವಿ ನೋಡು, ಅವ್ನ ಪ್ಯಾಂಟ್ ನೋಡು, ಗಡಿಯಾಳ ನೋಡು, ಕಿಶಾಗ ಪೆನ್. ನಮಗೆ ಇಸ್ಪಟ್ ಆಡಂಗ್ರೆ ಕಾಣ್ತಾನ ನೀವು.
ಮತ್ತೆ ಇಸ್ಪೇಟ ಆಡೆ ಮನಿ ಕಟ್ಯಾನ ಹೇಳಿದ್ಲೆ ಮಗನ ಮತ್ತೆ ಬೇಗ
ಹಂಗೆ ಅನಪ್ಪ ನನಗೂ ಹುಚ್ಚಿಡ್ದೈತಿ ಒಟ್ಟ. ಈಗ ಬರ್ಲಪ್ಪ ಆಕಿನ ಹಿಂದಿಂದ ಆಕಿನ ಡಬ್ ಕೆಡೆ ಹೋಗು ನಿಂದ ದುಬ್ಬ ಕೇತಿ ಆಕಿ ಪತ್ರ ಮನ್ಯಾಗ ಕುಂಡ್ರಂಗ ಮಾಡೋದೇನ ದೇನೇ ಮಾಡಿದ್ಬಿಡ್ ಆಕಿ ಒಟ್ಟ ಆಟ ಅನ್ಕ ಇದ್ದೆ ಹಂಗೆ ಯಾವಂದ್ರೆ ಮಾಡೋದು ಒಟ್ಟ ಐಡಿಯಾ.
ಬಾಗ ನೋಡು ಮತ್ತೆ ನಾಳೆ ಏನ್ರ ಆಗಬಾರ್ದು ಮೊದಲ ಭಾಳ ಕ್ಯಾಟ್ ಅದಾಳಲ್ಲಿ
ಏ ಅವನು ಹೇಳ್ತಿದ್ರ ಅವ್ರ ಪುಸ್ತಕ ನಮ್ಗೆ ಏನು ಮಾಡಿಕ್ಕಿಲ್ಲ. ಏನ್ ಅವ್ನ ಮನಿಗೆ ಹೋಗಿದ್ದು ಕರಿಲಾಕ ನಾವು ಇಸ್ಪಟ್ ಆಡ್ಬಾರ್ದಂದ.
ಬಾಯಾಗಿಟ್ಟು ಕ್ಯಾಟ್ ಹರಕದಾಳಕಿ.
ಹ್ಮ್
ಅಪ್ಪ ಹೇಳ್ಬಾರ್ದು
ಇರುವಳ ಯಾಕೆ ಬಿಡ ಆಕೆ ನಮ್ಮ ಮುಂದೆ ಬೈತಾಳ, ಗಂಡಗೆ ಬೈತಾಳ, ಹದಿನೈದು ಜಾಸ್ತಿ ಜಾಸ್ತಿ ಬೈತಾಳ, ಹಂಗ ನಮ್ಮ ಕಡೆ ಬರ್ತೈತಿ. ಅದಕ್ಕೂ ಚಟ.
ಏನ ಚಟಾರ್ ಕ್ಯಾಟ್ ನೋಡ್ಲಿ.
ಹ್ಮ್ ಈ ಬಂದ್ ಬಂದ್ ಸುಮ್ಮನೆ
ಆ ಏನ್ರಿಪ್ಪ ಹುಲಿಗಡ್ರ
ಬಾರಪ್ಪ.
ಎಲ್ಲಿ ಮೆಟ್ಟ ಹಾಕಿರಲ್ಲೇ?
ಏ ಅಲ್ಲೆಲ್ಲ ಪೊಲೀಸರು ತಿರ್ಗಾಡ್ತಾರ, ಅದಕ್ಕೆ ಈ ಕಡೆ ಮರಿ ಬಂದ್ರೆ ಕುಂಡ್ರ.
ನಾನು ಅಲ್ಲಿ ಹೋಗಿ ಮತ್ ಹಿಂಗ ಬನ್ನೆ.
ನೀರ್ ಕುಂಡ್ರಿ ಇಲ್ಲಿ ಕುಂಡ್ರಿ ಇಲ್ಲಿ.
ನಾ ಎಲ್ಲಾ ಪ್ಲಾನಿಂಗ್ ಹಾಕಿನಿ.
ಹಾ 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 ಹಾ
ಆ ಕಿನಾಲ್ ಹಾವದ್ಲ ಬಿಜಾಪುರ ರೋಡಿಗೆ, ಆ ಕಿನಾಲ್ ಬಡ್ಯಾಕ ಕುಂಡ ಮಾಡಿ ಕರೆ ಮತ್ತ ಅವ್ರ ಕಿರಿಕಿರಾಕತ್ತೀರಿ ಬರೀ.
ಅದು ಗೊತ್ತೈತ್ಲಿ ಇಸ್ಪಟ ಆಡದ.
ಅದಾತು ಅಲ್ಲೇನಾತ ನಮ್ಮ ಮೆಟ್ಟಿಗೆ.
ಏ ಅಲ್ಲಿ ಬ್ಯಾಡ, ಸಾಹೇಬ್ರು ಭಾಳ ತಿರ್ಗಾಡತ್ತಾರ.
ಹಾ
ಒಳಗ್ ಹಾಕಿ ಮೆಣಸಿನ್ಕಾಯಿ ಹಿಂಗ್ ಹಾಕಿ ಹಾಕಿ ಹಿಂಗ್ ತೆಗದ್ರ ತಿಳಿನಿ, ನಿನ್ನ ಬಿಲ್ಡಿಂಗ್ ಮನಿ ಬಿಟ್ಟು ಅಲ್ಲಿ ಹಾಕ್ನಿ.
ಹಾ
ಇಟ್ಟೊತ್ತ ಹೆಂಗ ಬರುದ?
ಇಟ್ಟೋತ ಏನೋ ಫೋನ್ ಹಚ್ಚೋದಕ್ಕ ಬಂದ ಬಿಟ್ಟು ಇಟ್ಟೋತೈತಿಲ್ಲ.
ಯಾವಾಗ ಫೋನ್ ಹಚ್ಚಿ ಒಂದ್ ನಸಗನ ಫೋನ್ ಹಚ್ಚಿ ನಿನಗ.
ನಿನಗೇನು ಗೊತ್ತೈತಿಲ್ಲ, ನಾನು ಹೆಂಡತಿ ಸುಳ್ಳು ಸೊಟ್ಟ ಅಂತ ಹೇಳಿ ಬರ್ಬೇಕನ.
ನಾ ಏನ್ ಹೇಳಿ ನಿನಗ?
ಏನ್ ಹೇಳಿದ್ದೆ?
ಆ ಅವಂಗಳ ಈ ಬಿಡಿ ಸೇದ್ ಬೇಡ, ವಾಸನೆ ಆಗಿ ಬರೋದು ಹೇಳಿ ನನಗ.
ಎಷ್ಟು ಹೇಳಿದ್ಲಿ ನಿನಗ ಬಿಡಿ ಸೇದ್ ಬೇಡ ಅಂತ ಹೇಳಿ ಹೆಟ್ಟದನ ಬಾಯಿ. ಏ ಹೊತ್ತು ಮಾಡೋದು ಬ್ಯಾಡ, ನೀ ಚಾಲು ಮಾಡು ಬರ್ರಿ.
ನೋಡಿದ್ರ ಈಗ ಬಂದದಿ, ಎಟ್ಟರೆ ಮಾತು ಹೇಳುದ ಅದನ್ನ. ಇನ್ನು ಆಟ ಚಾಲು ಮಾಡ್ದ ಏನ್ ಬರೀ ಮಾತಾಡವ.
ಮತ್ ನಾನು ಅದನ್ನ ನೀವು ಮರ್ರೆ ಚಾಲು ಮಾಡ್ರಿ ಅಂತ ಹೇಳತ್ತನ.
ತಗೋ
ಮಾತಾಡ್ರಿ ಮಾತಾಡ್ರಿ.
ಏ ಇಲ್ಲ ಹೋಗಿರಿ ಹೋಗಿ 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 ಈ ಸಲ ನೋಡೇ ಬಿಡು ನಾವು ನಾವು
ಹೋಗಿ, ನಾನು ಬಿಡಿ ಅಪ್ಪ. ಹಾ
ತೆಗೀರಿ ತೆಗೀರಿ.
ನಪ್ಪ ಕೊಡ್ತೈತಿ ರೊಕ್ಕ.
ಏನ್ ಬೇಡ ರೊಕ್ಕ ರೊಕ್ಕ ಐತಿವ್ಲೇ.
ಹಾ ಹೌದು ಗಬ್ರು.
ಹಿಡಿ ತಗೋ, ಏ ಕೊಡು.
ನಾಳೆ ಸಾತ್ರ ರೊಕ್ಕ ಬರ ಮಗ, ನಾವ್ ಬರ್ತೇವ.
ಏ
ಹಾ ಇದ ಮಾತ ನಿನ್ ಏನ್ ಬೇಕಾಗಿತ್ತು?
ಆತ ಏನ ಕಡ್ಕಡ ಏನ ಅಂದಂಗ ಮಾಡತ್ತಿಲ್ಲ.
ಹಾ ಇಲ್ಲ ಅದೇ ಹೇಳ ಹೋಗಿಗೆ.
ಹಾ ಹೋಗಿತ್ತಲ್ಲ.
ಹ್ಮ್ ಸೋಲಾರ ಇಟ್ಟ ಬೆಂಕಿ ಹತ್ತದ ಒಟ್ರಿಗೆ.
ಹಾ ಉರಿತೈತಿ,
ಏರ್ರಿ ಏರ್ರಿ.
ಹಾ ಈ ಸಲ ನಮಗ
ಕಟ್ಟಿತಾವ ಸಣ್ಣಗೆ. ಹಾ ಅದಕ್ಕ ಕಟ್ಟಿ.
ದಿನ ಬೋಳ್ಸಿರ್ಲೆ ನುಣ್ಣಗೆ ಮಾಡಿ ಸುಮ್ ಇವತ್ತು ಏನ ಗೆಲ್ಬೇಕಂತ ಬಂದ ನಾನು. ಹ್ಮ್ ಅಗಿ ನಾವು ಇವತ್ತು ಬಿಟ್ರೆ ಕೇಳಿ ಇವತ್ತ ನಂದ ಇವತ್ತ ರಾಜ ರಾಣಿ ಅಕ್ಕ ಅನ್ಕೋತ
ಹಾ
ಹಾ
ಅಂದರ. ಹಾ ಒಗಿರಿ ಕೊಡ್ರಿ, ಬೇಕಾದ್ ಕೊಡ್ರಿ.
ಹೇಳಿ ಹಾಕಿ ಎರಡು ರೂಪಾಯಿ ಹೇಗಿನಿ
ಕೊಡ್ರಿ ಬೇಕಾದ್ ಕೊಡ್ರಿ.
ಬಿಡು, ನಿನ್ ರಾಕ್ ಕೇಳಿ ಹೋಗುದಿಲ್ಲ, ಇರ್ತಾವ ಬಿಡಲ್ಲಿ.
ಯಾರಿಗೆ ಹಾಡ್ತಾವ?
ನಾನ ಕಡಿಲೇನು? ಏ ನೀನ ಕಡಿ ಅನ್ಕ ನಿನಗದು ಕಡಿ.
ನಾ ಕಡ್ಲೆ
ಹಡಿ
ಯಾ ನಾನೇ ಕಡ್ಲೆ?
ಹಾ ನೋಡು ಮರ ಕಡಿ
ಏ ನೋಡ್ದ್ಯಾ ಮತ್ ನನಗೆ ಹೇಳ್ತಿಲ್ಲ.
ಮಾಡ್ಬೇಡ ಬಟ್ ಎಲ್ಲಿ ಬಿಡ್ ಪಟ್ನ
ಹಾ ತಗೋ.
ಹಿಂಗಿಡು.
ಯಾಕನ
ಹಾ ಮಾಡ್ಕೊ ಮಾಡ್ಕೊ, ನೀ ಆಟ ಮಾಡ್ಕೊ.
ಆತ್ ನಂದ ಇವತ್ತ ಬಿಟ್ರೆ ಕೇಳ ನಾವುನ ಒಟ್ಟ ಜೋಕರ ಸೇರ್ಸಿ ನಾವು ಇವತ್ತ.
ಬಿಡು.
ಏ ಆಗೈತ್ ನೋಡ ಆಟ ನಂದ.
ಹಂಗ ಇಟ್ ನೋಡು ಮಗ ಗೂಟ ತಿರುಗಿ ನಿನಗ.
ಹಾ, ಇದು ಇದು ಒಂದ್ ಆಟ.
ಹಾ ಏ ನೀ ರೊಕ್ಕ ಹಿಡೀಗ ಅವಂಗ
ಒಗಿ ಒಗಿ ಒಗಿ
ರೊಕ್ಕ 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 ಮೊದಲ್ ರೊಕ್ಕ
ರೊಕ್ಕ ಇಡಲ್ಲ. ಈಗ ಈಗ ಹೆಂಗ ಹೊಟ್ಟಿ ಐತ್ ನೋಡಿ ಗೆದೆ ಅಂಟ್ಲೆ ಅವಂಗ ಹೋಗಿದ್ದ
ಒಗಿ ಪಟ್ ಹೋಗಿ. ಅಲ್ಲ, ಒಂದಾಗೈತಿ ಒಂದಾಗೈತಿ ಈಗ.
ಮಾಡಕ್ಕೆ ಮಾಡಕ್ಕೆ
ಹಾ, ಬಿಟ್ಟು ನೀವತ್ತು. ಹ್ಮ್,
ಹೋಗಿ ಮಲ್ಯ ಬರ ಬರ ಹೋಗಿನಿ.
ಬೆಕ್ಕ ಹೋಗಿರ್ಲಿ ನೋಡಿ ಇವತ್ತು ಆಟ ನಂದ.
ಹಾ ಬಸ್ ತಗೋರೋ
ತಗೊಂಡಾಳ.
ಹಾ ಹಾ
ಬಿಡ ಪಟ್ನ ಬಿಡ.
ಯಕ್ಕ ರಾಜ ರಾಣಿ ನನ್ನ ಕೈ ಒಳಗ, ಹಿಡಿ ಮಣ್ಣು ನಿನ್ನ ಬಾಯಿ
ಎಟ್ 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 ರೂಪಾಯಿ ನೋಡ.
ಹಾ, ಒಂದ್ ಗೆದ್ದಾನು,
ಒಳಗ.
ಅಯ್ಯೋ ಈ
ನಾನು ಗೆದ್ದ.
ಅಲ್ಲೇ
ಎಲ್ಲೆಲ್ಲ ಹೋಗದಪ್ಪ ಇವ.
ತಗೋರ ಹೋಗಿ ಹೋಗಿ ನಾನು ಹೋಗಿ. ಹ್ಮ್, ನಂದಾಗೋದಿಲ್ಲ, ಬೇಕಾದ್ ಮಾಡ್ರಿ ನೀವು.
ಸುಮ್ಕೊಂಡು ಯಾಕೆ ಬಡ ಬಡ ಹತ್ತೀರಿ?
ಹೊಸು ಮಾಡ್ಕೋತ ಮಾಡಪ್ಪ.
ಹಾ ತಗೋರಿ ಬಿಡ ರೊಕ್ಕ ಸಡ್ಲ.
ಆತೇನು
ಹಾ ಮತ್ತೆ ಅಲ್ಲೇ ನೋಡ್ತಿ. ಈಗ ಹೆಂಗ ಆತ್ ನೋಡು ಮೂವತ್ತಿ.
ಇಲ್ಲ, ಏಟು ಯಾವ್ದಲ್ಲ ತಗೋ ತಗೋರ ತಗೋ ಹೋಗಿ.
ಹಾ ಏ ನೀನ್ ಬರೋ. ಏ ಹ್ಞೂ ಒಯ್ಯಿ ಇನ್ನೈತ್ ಬಾ ಮಗಳ ಇಂದ ಗಾಳ ಅಂಕರ್ ಹಾ ಆಡೋಣ ಅಲ್ಲಿ ಆಡಬೇಕಲ್ಲಿ.
ಹಾ ಹಾ, ಆಡು ಆಡು ಆಡುನು ಆಡುನು ಆಡುನು.
ಹ್ಮ್ ಅಯ್ಯೋ ಏ ಒಯ್ಯಿ ಒಯ್ಯಿ ಎಲ್ಲಿ ಒಯ್ಯಿ
ತಗೋ.
ಯಪ್ಪು, ರೊಕ್ಕ ಇಲ್ಲ ಲೋ ಮಾರ. ಏನ ಇವನು ಗೆದಿಬೇಕತ್ ಬಂದ್ರೆ ಎರಡು ಆಟ ಸೋತ್ನೆ, ಹೆಂಗ ಮಾಡ್ಲು? ಏನ ಏನ್ ಒಂದು ನೆಪ ಹೇಳೋಗೋಣ. ಏ ದೋಸ್ತ, ಆ ಇದು ಒಂದ್ ಸ್ವಲ್ಪ ಅರ್ಜೆಂಟ್ ಕೆಲ್ಸ ಐತೆ, ಹೋಗಿ ಬರ್ತೀನಿ.
ಏನಾತ?
ನೀವು ಅನ್ಕ ಒಂದ್ ಆಟ ಆಡ್ರಿ. ಹಾ,
ಹಾ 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 ಹಾ, ಅದೇನ್ ಬ್ಯಾಡ.
ಕೊಂಡ್ ಕೊಂಡ್ರಿ.
ಯಾಕ
ಹಾ, ನಿನ್ ಚಟ ಕೋನಿಲ್ಲ ನನಗ.
ಇಲ್ಲ, ಒಂದ್ ಅರ್ಜೆಂಟ್ ಇದೈತಿ ಕೆಲ್ಸ ಐತಿ.
ತುಪ್ಪದಾಗ ನೆನ ಬಿದ್ರೆ ಚೀಪಿಗೆ ಮಗ ನೀ ಕೋನಿಲ್ಲ ನನಗ.
ಅಲ್ಲೋ ಅರ್ಜೆಂಟ್ ಕೆಲ್ಸ ಐತಿ, ಅದಕ್ಕೆ ಹೇಳ್ತಾನ.
ಯಾಕ ಹೆಂಡತಿ ಪಾಟ ಬಾಲು
ಹ್ಮ್ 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 ಬೇಟೆ ಬರ್ತಾನ.
ಸೋಲಾ ಮಗ ಹೊಕ್ಕಾನ ಹಂಗ ನೋಡ. ಗೆದ್ದಂದ್ರೆ ನೀವ್ ಯಾಕೆ ಹೊಂಟ್ರಿ ಅಂತ ಕೇಳ್ತಾನ. ಸುಮ್ಮ ಆಡೋದು ಮಗನ ಇಲ್ಲಿ.
ಹಂಗ್ಯಾಕ್ ಮಾಡ್ತೇನೆ
ಏಯ್ ಕುಂಡ ತಗೋ ಇಲ್ಲಿ.
ದೋಸ್ತ? ಆ ಒಂದ್ ಒಂದ್ ಆಟ ಯಾತ ಎರಡ್ ಆಟ ಆಡ್ರಿ, ಬರ್ತಾನ. ಹಾ, ಬರ್ತಾನ ಬರ್ತಾನ.
ಏ ಫೋನ್ ಇಲ್ಲ ಏನಿಲ್ಲ ಹೆಂಗ್ ಡೌ ಮಾಡಿ ಹೋಗ್ತಾನ.
ಏ ಮೆಸೇಜ್ ಬಂದೈತೆ ಅಲ್ಲಿ, ಟೂಕ್ ಅಂತ ಸೌಂಡ್ ಬರ್ತಲ್ಲ.
ಹೋ ಹೋ ಗೊತ್ತಾಯ್ತು
ಏ ಬರ್ತೈತೆ ಅದ.
ಬರ್ತಾನ, ಆಡ್ರಿ ಆಡ್ರಿ ಆಡ್ರಿ.
ಏ ಮನ್ಯಾಗ ಹ್ಯಾಂಡ್ರಿಗೆ ಅಂತ ತಗೋರಿ, ಇದೇ ಹೇಳ್ತಿ.
ಹಾ ಹ್ಯಾಂಡ್ರಿಗೆ ಹೆಂಗ್ ಹೋಗುದಾ?
ಹಾ
ಈ ಕಿಶಾನ್ ರಾಕೊಂಡ್ ಖಾಲಿ ಅದಲ್ಲ ಚೀಟ್ ಐತು ಹೆಣ್ಗುಡೆ ಮೊದ್ಲ ಬರ್ಬಾರ್ದು ಇಲ್ಲಿ.
ಏ
ಏ ಯಾವ ಹೆಣ್ಗುಂಡ
ಏ ಚಿತ್ರ ಆಡ್ಬಾರು ಯಾಕೆ ಹೋಗ್ತೀಯ?
ಹೆಂಗ ಹಾಗೆ ಹೋಗಲ್ಲಿ ನಾವು ನಾನು ಸುಮ್ಮ ಇರ್ಲತ್ತೇಳಿ.
ಹಾ ಇಡ. ಹಾ ಏಯ್ ಎಲ್ಲಿ ಹೋಗಿದ್ದಿ?
ಹೋಗಿರಿ ಹೋಗಿ ಪಟ್ ಹೋಗಿರಿ.
ರೊಕ್ಕ ಇಡ್ನಿ ಮೊದಲಿಲ್ಲಿ.
ಹಾ ಹಾ ಅದ್ ಬೇಕಲ್ಲ ಮೊದಲ.
ಏ ರೊಕ್ಕ ರೊಕ್ಕ ಯಾಕೆ ಸಾಯ್ತಿಲಿ? ರೊಕ್ಕ ಬೇಕು, ರೊಕ್ಕ ಏಟ್ ಬೇಕು ನಿನಗ?
ಹಾ ರೊಕ್ಕ ಇಡಿ ನೀ ನಮ್ಗೆ ಎಟ್ ಬೇಡ, ನಾವ್ ಎಟ್ ಗೆಲ್ತೀವಿ ಅಷ್ಟ ಬೇಕು ನಮಗ.
ಏಟ್ ಬೇಕು ರೊಕ್ಕ?
ಓ ರೊಕ್ಕ ರೊಕ್ಕ ಎಟ್ಟು ಬೇಕಲೈತಿಲ್ಲ, ಇಲ್ಲಿ ಆಡಾಕ ಅಟ್ಟೆ ಇಡ ಮಗನ ಸಾಕು.
ಹಾ ಹಾ, ಏನ್ ಹೇಳ? ಹಾ, ರೊಕ್ಕ
ಹಾ
ಹಾ
ಈಗ ನನ್ನ ಹತ್ರ ರೊಕ್ಕ ಇಲ್ಲ.
ಹಾ
ಆ ಒಂದ್ ಕೆಲಸ ಮಾಡ್ಲಿ, ನನ್ನ ಮೂರ ಅಂತಸ್ ಮನಿ ಐತೆ, ಅದನ್ನ ಇಡ್ತೀನಿ.
ಏನು ನಿಂದ ಹೆಂಗ?
ನಂದು ಮನೆ ಐತಿ, ನಂದು ಹೋಗ್ಲಿ.
ಹಾ ಇಡ, ಹಾ ಇಡ ಬಗೆ.
ಇಲ್ಲ ನಂದು ಒಂದ್ ಐತಿ.
ಹಿಂದ್ಗಡೆ ಮಾತಿ ತಪ್ಪಿದೆ ಅಂದ್ರ ನೋಡ.
ಹಾ ಹಾ
ಮಾತಿ ತಪ್ಪಿರ ನಾವು ನನ್ ನನ್ನ ಹೆಸರು ಎಲ್ಲೇನ ಅಲ್ಲ.
ಹಾ ಎಲ್ಲಿ ಅಲ್ಲಿ ಹಿಂದ್ಗಡೆ ಗುದ್ದ ಸೇರಿ.
ಹಾ ನಿನಗತ್ತಾನ ಹಾಗೆ ಆ ಕೆಸ ಬಾಯ್ ಹಾಗೆ
ಏ ಹಿಡಿ. ಏ ಆಡ ಆಡ. ಏ ಒಟ್ಟ ಉಳ್ಕಿದ ಏನ್ ಬೇಕಾಗಿಲ್ಲ ನನಗ ಆಡ್ರಿ.
ನೆನ್ಪಿಟ್ಕೊರ ತಲ್ಯಾಗ.
ನೀ ನೀ ನೀವಿಬ್ರು ನೆನ್ಪಿಟ್ಕೋರಿ. ಹ್ಮ್
ತಗೋ ನೀ.
ಕಿಶ ಇಲ್ಲ, ನಾನ್ ಮನಿ ಕಾಗದ ಪತ್ರ ಕಿಶಾಗ ಇಟ್ಕೊಂಡ ಆಡ್ತಾನ.
ನಾವು ನೀ
ಹಾ ಆಡೆ
ತಗೋ.
ಹೇಳ್ರಿ ನಾವು
ಇವನು ಡುಬ್ಬನ ಕೆಪ್ಪನ ಗಪ್ಪ ನೀನು.
ಇದಕ್ಕೆ ಹೆಚ್ಚಿಂದ ಐತೆ ಮನಿ ನಂದ. ಹ್ಮ್ ಸ್ವಾಭಿಮಾನ ಮಗ, ಸ್ವಾಭಿಮಾನ ಬಿಟ್ಟು ಹೋಗಂಗಿಲ್ಲ.
ಓದದ ನೀ ಸ್ವಾಭಿಮಾನ ಅದೇನು
ಹ ಹೇರಿ.
ತಗೋ
ಹ್ಮ್ ಬಿಟ್ಟು ನಾನು ಅವನು ರಾಜ ರಾಜ ಹೋಗಿ ತಗೋ.
ತಗೋ.
ಹಾ ನಾವು ಬಿಟ್ರೆ ಈ ಸಲ ತಗೋ. ಇದೊಂದ ಏನೈತಿ ಅದ? ಹಾ ಹಿಡಿ. ಹ್ಮ್ ಕೇಳಿತ್ತ ನೀವತ್ತ ನಾವು ಮನಿ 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 ಹೇಳಲೇ ಮನಿ
ಹೋಗ್ಯ ಹೋಗ್ಯ ಗಡಗಾರ ಹೋಗಿ. ಏ ಇಲ್ಲಿ ನೋಡಿ ತಳ ಮನಿ ಹತ್ತ ಮನಿ ಕೊಡಂಗ ಮನಿ
ಆತೇನ?
ಇದೇನ?
ನೋಡಿಲ್ಲ ಇಲ್ಲಿ ನೋಡು. ಏ ಪಂಡಿತ ನೋಡು, ನೂರ ಹತ್ತು ಮನಿ ಇಲ್ಲಿ ಐತಿ ನೋಡು.
ಏ ಇದೇನೋ ಮೋಸ ಐತ್ಲೆ.
ಏಯ್ ನೋಡು, ಮೋಸ ಮಾಡೋದು ಇದ್ರ ತಗದಾನೆ ಇಲ್ಲ.
ಹಾ ತಗೋ ಏಡ ಮಾತು ಹೇಳ್ಬೇಡ, ಮನಿ ಬರ್ದು ಕೊಡ ಪಟ್ನ.
ಅಲ್ಲ ಹಂಗ
ಹಾ ಮನಿ ಹೋಗಿ ಮನಿ ಕೊಡ್ದಾಕೈತಿ ಹೇಳಿದೀನಿ, ಉಲ್ಟಾ ತಗತಿ ನೀ.
ಮೋಸ
ಮನಿ
ಹ್ಮ್ ಯಾವಾಗ ಸಹಿ ಮಾಡವ?
ಮಾಡ್ತನಲ್ಲ ನಾ ಮಾಡ್ತಾನ ಒಟ್ಟ. ಹಾ
ನಾಳೆ ಆಯ್ತಾರ ಐತ್ ಮತ್ತ ಇದು ಇವತ್ತ ಆಯ್ತಾರನ?
ಹಾ
ಹಾ
ನಾಳೆ ಸಾಮಾರ
ಹ್ಮ್ ಹಾ
ನಾಳೆಗೆ ಸೋಮವಾರ ದಿವ್ಸ ಮಾಡ. ಈಗ ಹೆಂಗ ಆಡುದ ಏನ್ ಮಾಡುದ?
ಅವನ ಕೇಳ.
ಹಾ
ಇದೇನ್ ಆಡ್ತೀರಿ? ಏನೈತಿ ಆಡಕ? ಇನ್ನ ಈಗ ಸಾಕಿನ್ನ, ಮತ್ ಮುಂದಿನ ವಾರ.
ಮುಂದಿನ ವಾರ
ಹಾ
ನೀ ಹೋಗ್ನಿ, ನೀ ನಡಿ,
ಎಲ್ಲಿ ನಡಿ ನಡಿ ನಡಿ
ಹಾ ಈಗ ಹೋ ಈಗ ಹೋಗತ್ತೀರಿ ಮಕ್ಕಳ್ರೆ.
ನೀನ ಹೋಗಿ ಅಂತ್ರ ಮತ್ತೆ ಏನ್ ಇಡ್ತಿ?
ಮತ್ತ ಆಡ.
ಹ್ಮ್
ಮೂವತ್ ನೋಡು, ಮೂವತ್ತಿ ಹಂಗ ಹಾಲ ಆತಿ. ಅಳತಿ ಏನ ಯಾವಾಗ
ಆಡ್ತಾನ ಆಡ್ತಾನ ಆಡ್ತಾನ. ಇಲ್ಲ ನೋಡ್ರಿ, ಒಂದಲ್ಲ ಒಂದಿನ ಹ ಈ ಒಂದ್ ಮನಿ ಹೋಗಿರ್ಬೋದ, ಹತ್ತು ಮನಿ ಹತ್ತು ಮನಿ ತೋತನ.
ಹಾ ಹೋಗ್
ಇದ ಇದ ಆಟದೊಳಗ ಗೆದ್ದಾನ.
ಬರಾಗ ಮನಿ ಪೇಪರ್ ತಗೊಂಬ.
ಪೇಪರ್ ಅಲ್ಲ, ನಿಮ್ಮ ಜೋಡಿ ಕೂತ್ತ ನಿಮ್ಮ ಜೋಡಿ ಗೆದ್ದ ನೋಡತ್ರಿ ಅವಾಗ.
ಹಾ ಏ ಹೋಗು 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 ಹೋಗು
ನಿನ್ನ ಮೋತಿ ಚಿನ್ನ ತಿಳ್ದ ನನಗ.
ಹೋಗಿ.
ನಂದ ಗೊತ್ತಪ್ಪ, ನಿಮ್ಮ ನಿಮ್ಮ ನೋಡ್ಕೊರ್ಲೆ, ಇನ್ನು ಮುಂದಿನ ನೋಡ್ಕೊ ಮುಂದಿಂದ.
ಹಾ
ಏ
ನಾನು ಮತ್ತ ಏನ
ಮನ್ಯಾ ಮನ್ಯಾಗ ಹೋಗಿ ಏನ್ ಹೇಳ್ತಿ?
ಬಿಡಿಯನ್ ಸೇರಿ ಹೋಗ.
ಆ ನಮ್ಮ ಏನೇ ಕೇಳಕ್ ನಿಮ್ಗೆ ಮಾಡುದು?
ಮನ್ಯಾಗ ಹೋಗಿ ಏನ್ ಹೇಳ್ತಿ?
ನಿಮಗೇನು ಮನಿ ಬಂದತ್ತಲ್ಲ ತಗೋರೆ.
ಏನ ಆದ್ರ ನಮ್ ನಮ್ಮ ಹೆಸರು ಹೇಳಕ್ ಹೋಗ್ಬೇಡ ಮನ್ಯಾಗ.
ನಿಮ್ಮ ಹೆಸರು ಯಾಕೆ ಹೇಳಿ ಮಾರ? ಹೋರ್.
ನೀ ಎಟ್ ಗಂಟೆ ಮೂವತ್ ನನಗ.
ಏ ಗಂಡಸ ಬಗ್ಗೆ ಮಾತಾಡ.
ಏ ಹೋಗ ಹೋಗ್ ಹೋಗಿ, ನೀ ಗೊತ್ತಾಯ್ತು ಹೋಗಿ.
ಹಾ ಈಗ ಗೊತ್ತಾತ ಮಕ್ಕಳ ಐತಿ. ನೀವು ನೀವು ಮಾಡ್ತಾನ ನಿಮ್ಮನ್ನ
ಏನ್ ಏನ್ ಹೋಗಿ ಬಾ
ಅಲ್ಲೇ ಸೇದ್ರಿ, ಅವ ನಿಮ್ಮ ಶಿಬುರ್ ಸೇದ್ರಿ.
ಹೋಗ.
ಆಗ ಆಗ ಸಬ ಹೋಗ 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 ಅಲ್ಲೇ. ನಾವು ನಾವು ಮನಿ ಆತ ಹೊಲ ಹೊಲ ಆಯ್ತಂದ ನಾವು ಅದ್ರ ಮಾರಿ ನಾವು ಮನಿ ಕಟ್ಟುವಲ್ಲೇನ? ಇದ ಆಟೊಳಗೆ ಗೆದ್ದ ನೋಡತ್ತಿ ನಮ್ಮ ಮಕ್ಕಳು. ಮನಿ ಮನಿ ಹೋಗೈತಂದಟ್ಟ, ಮನಿ ಹೋಗೈತಿ ಏನ್ ದೊಡ್ಡದಾಗೈತೆ ಹೋಲೆ ನಾವು. ಅಲ್ಲ ಈ ಮಂಗ್ಯಾನ್ ಮಕ್ಕಳ ಸಂಬಂಧ ಮನಿ ಇಟ್ಟಿಕರೆ ನನ್ನ ಹೆಂಡತಿಗೆ ಏನ್ ಹೇಳ್ದಿನ?
ಏನಾರ ಹೇಳ್ದಾತಾಳ ಆಕೆ ನನಗೆ ಇವ್ರಿಗೆ ಬಂದ ಏನು ಆಕೆ ಕೇಳ್ತಾಳನ? ಏನಾರ ಮಾಡೋನು ಆದ್ರೂ ಬಿಡುದಿಲ್ಲ. ಅದ್ರಾಗ ಎಲ್ಲಿ ಸೋತನ ಅಲ್ಲೇ ಗೆಲ್ತಾನ, ಬಿಡುದಿಲ್ಲ ಬಿಡುದಿಲ್ಲ. ಇವ್ರು ಇವ್ರು ಒಂದ್ ಕೈ ನೋಡ್ತಾನೆ ಇವ್ರು. ಹಾ.
ಏ ಹೇಳುವ ಹೋಗುನು.
ಹೌದರೇ ರಾಜ, ಏನ್ ತೆಗ್ದೀನಿ ಕಾಲಾದಿ ನಿಂದು?
ಏನತ್ತ ಸುಮ್ಮನೆ ಈ ಅಲ್ಲಿ ಯಾಕೆ ಸು ಸು ಸೊಲ್ಸು ಸಲುವಾಗಿ ನಾನು ಹ್ಞೂ
ಏನ್ ಸುಮೀರ ಇಲ್ಲೋ, ಮೊನ್ನೆ ಐವತ್ತು ರೂಪಾಯಿ ಕಡಿಮೆ ಇದ್ರ ಕುಂತಿ ಕಟ್ಟಿ ಜಿಗ್ದಾಡ ಜಿಗ್ದಾಡತ್ತಿದ್ದೆ.
ಇಲ್ಲ ಬಾರೋ ಏನ ನೂರ
ಏಹೇ, ಅದೇನ್ ನಾಟಕ ಇಲ್ಲ.
ಮಾತ ತಗೊಳಕ್ಕೆ ಬಾ ಹೇಳಪ್ಪ. ಒಂದ್ ಕಪ್ ಒಂದ್ ಕಪ್ ಹಾಕಿನಾದ್ರು ತಾನ ನಾನು ಹಾದಿ ಬರ್ತೀನಿ ಹೇಳ ಹೋಗುನು.
ಹಾ, ಹಿಂಗ ಬಾ ಹಾದಿಗೆ. ಏಹೇ, ನಿನ್ ನಿಮ್ಮ ನಿಮ್ಮ ನಾ ಏನ್ ಬ್ಯಾರನೇನ?
ಹಾ ಬಾ ಬಾ, ಮೂರ್ ದಿನ ಆತ ಅದಾಗೈತಿ ಬಾ ಹೇಗು.
ಹಾ, ಫೋನ್ ಐತಲ್ಲ ನನಗ.
ಹಾ ಬಾ,
ನಡಿ ನಡಿ ಬಾ ನಡಿ.
ಹಿಂದ್ಗಡೆ ಬರ್ತೀಯ ನೀ?
ಹಾ.
ಬರ್.